ನೀವು ಬೇರೆ ಬೇರೆ ರೀತಿಯ ಕಾಮಗಾರಿಗಳನ್ನ ನೋಡಿದ್ರ ಏನೆಲ್ಲ ಅಳಲುಗಳನ್ನ ಹೇಳ್ಕೊಳ್ತಾ ಇದ್ದಾರೆ ಸರ್? ಅಪಾರ್ಟ್ಮೆಂಟ್ ಅವ್ರಿಗೆ ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಾ ಇದೆ ಈ ಟೈಮ್ ನಲ್ಲಿ ಅಂತ ಹೇಳಿ.
ಕಳೆದ ವಾರ ಕೇಂದ್ರ ಸರ್ಕಾರ ಮೆಟ್ರೋ ಫೇಸ್ 3ಗೆ ಅನುಮೋದನೆ ಕೊಟ್ಟಿದೆ. ಮೆಟ್ರೋ ಫೇಸ್ 3 ಬೆಂಗಳೂರು ದಕ್ಷಿಣದ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ವೇಗಾ ಸಿಟಿ ಮಾಲಿಂದ ಪ್ರಾರಂಭ ಆಗಿ ಕೆಂಪಾಪುರದವರೆಗೆ 44 ಕಿಲೋಮೀಟರ್ ಇರುವಂಥ ಒಂದು ಸ್ಟ್ರೆಚ್ಚು. ಇದು ಬೆಂಗಳೂರಿನ ರೆಸಿಡೆನ್ಷಿಯಲ್ ಪಾರ್ಟನ್ನು, ಹೃದಯ ಭಾಗದನ್ನು, ಎಲೆಕ್ಟ್ರಾನಿಕ್ ಸಿಟಿ, ನಮ್ಮ ಈ IT ಇರುವಂಥ ಕಾರಿಡಾರ್ ಇರುವಂಥ ಈ ಇಡೀ ಬೆಂಗಳೂರಿನ ಒಂದು ಮೆಟ್ರೋ ಲೂಪ ಕನ್ವರ್ಟ್ ಮಾಡೋದಕ್ಕಿರುವಂಥ ಒಂದು ಇಂಪಾರ್ಟೆಂಟ್ ಪ್ರಾಜೆಕ್ಟ್. ಇದರ ಲ್ಯಾಂಡ್ ಅಕ್ವಿಸಿಷನ್ ಎಲ್ಲ ಆಗ್ತಾ ಇದೆ. ಇಲ್ಲಿ ಯಾವ ಮನೆಗಳನ್ನು, ಯಾವ ಬಿಲ್ಡಿಂಗ್ಗಳನ್ನು ಮೆಟ್ರೋರು ಅಕ್ವೈರ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇದರಲ್ಲಿ ಡಬಲ್ ಡೆಕ್ಕರ್ ಬರುತ್ತಾ? ಡಬಲ್ ಡೆಕ್ಕರ್ ಬಂತು ಅಂತಂದರೆ ಎಲ್ಲಿಂದ ನೀವು ರ್ಯಾಂಪ್ ಪ್ರಾರಂಭ ಆಗುತ್ತೆ, ಎಲ್ಲಿ ಅದು ಎಂಡ್ ಆಗುತ್ತೆ, ಯಾವ ರೂಟ್ನಲ್ಲಿ ಅದು ಟರ್ನ್ ಆಗುತ್ತೆ, ಎಲ್ಲಿ ಲೂಪ್ ಯಾವ ರೋಡ್ನಲ್ಲಿ ಅದು ಬಂದು ಇಳಿಯುತ್ತೆ, ಟ್ರಾಫಿಕ್ ಜಾಮ್ ಅದರಿಂದ ಜಾಸ್ತಿ ಆಗತ್ತಾ ಕಡಿಮೆ ಆಗತ್ತಾ, ಈ ಎಲ್ಲ ಒಂದು ಆಂಕ್ಷಿಯಸ್ನೆಸ್ಸು, ಒಂದು ಕನ್ಸರ್ನ್ಗಳು ಸಾರ್ವಜನಿಕರು ಈ ಭಾಗದಲ್ಲಿ ವ್ಯಕ್ತಪಡಿಸ್ತಾ ಇದ್ರು. ಆ ಕಾರಣಕ್ಕೋಸ್ಕರ ಇವತ್ತು ಮೆಟ್ರೋ ಫೇಸ್ 3 ಅಲೈನ್ಮೆಂಟನ್ನು ನಮ್ಮ ಎಲ್ಲ ಶಾಸಕರು, ಸತೀಶ್ ರೆಡ್ಡಿಯವರು ಬೊಮ್ಮನಹಳ್ಳಿಯಿಂದ, ಜಯನಗರದ ಶಾಸಕರಾದಂಥ ರಾಮಮೂರ್ತಿಯವರು, ಪದ್ಮನಾಭ ನಗರದಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು, ಬಸವನಗುಡಿಯಲ್ಲಿ ನಮ್ಮ ರವಿ ಸುಬ್ರಹ್ಮಣ್ಯ ಅವರು, ಎಲ್ಲ ಶಾಸಕರ ಜೊತೆ, ಮೆಟ್ರೋ ಅಧಿಕಾರಿಗಳ ಜೊತೆಗೆ, BBMP ಅಧಿಕಾರಿಗಳ ಜೊತೆಗೆ ಇವತ್ತೊಂದು ಇನ್ಸ್ಪೆಕ್ಷನ್ನ, ರೂಟ್ನ ಇನ್ಸ್ಪೆಕ್ಷನ್ ಮಾಡಲಾಗಿದೆ. ಸಾರ್ವಜನಿಕರು ಯಾವ ರೀತಿ ಅಕ್ವಿಸಿಷನ್ ಆಗ್ತಾ ಇದೆ, ಇದ್ರದ್ದು ನಮ್ಮ ಯಾವ ಜಾಗ ಬಿಟ್ಕೊಡ್ಬೇಕು, ಎಲ್ಲಿ ಟ್ರಾಫಿಕ್ ಇದರಿಂದ ಬಗೆಹರಿಯುತ್ತೆ, ಇದೆಲ್ಲದ್ರ ಬಗ್ಗೆ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ನಮ್ಮೆಲ್ಲರ ಆಗ್ರಹ ಇದೆ, ಮೆಟ್ರೋ ಜೊತೆ ಜೊತೆಗೆ ಈಗಾಗಲೇ ನಾವು ರಾಗಿಗುಡ್ಡ ಫ್ಲೈಓವರಿಗೆ ಮಾಡಿರೋ ರೀತಿ ಇಲ್ಲೂ ಕೂಡ ಡಬಲ್ ಡೆಕ್ಕರ್ ಆಗಬೇಕು. ಒಂದು ಹಂತದಲ್ಲಿ ರಸ್ತೆ, ಅದ್ರ ಮೇಲೆ ಫ್ಲೈಓವರು, ಅದ್ರ ಮೇಲೆ ಮೆಟ್ರೋ ಆಗಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ. ಈಗಾಗಲೇ ಫೀಸಿಬಿಲಿಟಿ ರಿಪೋರ್ಟನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು 2 ತಿಂಗಳು ಒಳಗಡೆ ಆ ಫೀಸಿಬಿಲಿಟಿ ರಿಪೋರ್ಟ್ ಬರುತ್ತೆ. ಅದಾಗಿದ ತಕ್ಷಣದಲ್ಲಿ ನಾವು ಅದನ್ನು ಕೆಲಸ ಶುರು ಮಾಡ್ತೀವಿ ಅನ್ನೋದನ್ನು ಮೆಟ್ರೋ ಅಧಿಕಾರಿಗಳು, BBMP ಅಧಿಕಾರಿಗಳು ತಿಳಿಸಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ನಾನು ಮೆಟ್ರೋ ಅಧಿಕಾರಿಗಳಿಗೆ ಮತ್ತು ವಿಶೇಷವಾಗಿ ಮೆಟ್ರೋ MDಗೆ ನಾನು ಕೇಳುವಂಥದ್ದು ಅಂದರೆ, ಬೆಂಗಳೂರಿನ ಮೆಟ್ರೋ, ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗೆ ಮೆಟ್ರೋ ಒಂದೇ ಪರಿಹಾರ ಅನ್ನುವಂಥದ್ದು ಸಾರ್ವಜನಿಕರಿಗೂ ಅರ್ಥ ಆಗಿದೆ, ಮೆಟ್ರೋ ಅಧಿಕಾರಿಗಳಿಗೂ ಗೊತ್ತಾಗಿದೆ. ಅಷ್ಟಾದರೂ ಕೂಡ ಮೆಟ್ರೋ ಕಾಮಗಾರಿಗಳು ಇವತ್ತಿಗೂ ಕೂಡ ಕರೆಕ್ಟ್ ಅವ್ರು ಹೇಳದಂಥ ಟೈಮಿಗೆ ಯಾವ ಮೆಟ್ರೋ ಕಾಮಗಾರಿಗಳು ಮುಗಿಯಲ್ಲ. ಮೆಟ್ರೋ ಯೆಲ್ಲೋ ಲೈನ್ ನಮ್ಮ RV ರೋಡಿಂದ ಪ್ರಾರಂಭ ಆಗಿ ಎಲೆಕ್ಟ್ರಾನಿಕ್ ಸಿಟಿ ಬೊಮ್ಮಸಂದ್ರಕ್ಕೆ ಹೋಗುವಂಥದ್ದು ಈಗಾಗಲೇ 3 ವರ್ಷ ಡಿಲೇ ಆಗಿದೆ.
ಈ ವರ್ಷ ನಾವು ಫೆಬ್ರವರಿಲಿ ನಾವು ಅದನ್ನು ಉದ್ಘಾಟನೆ ಮಾಡ್ತೀವಿ ಅಂತ ನೀವು ಫಸ್ಟ್ ಹೇಳಿದ್ರಿ. ಫೆಬ್ರವರಿಲಿ ಆಗಲಿಲ್ಲ, ಏಪ್ರಿಲಿಗೆ ಆಗತ್ತೆ ಅಂತಂದ್ರಿ, ಏಪ್ರಿಲಿಗೆ ಆಗಲಿಲ್ಲ. ಈಗ ನವೆಂಬರಲ್ಲಿ ಈ ವರ್ಷ ಆಗತ್ತೆ ಅಂತ ನಾವು ಏಪ್ರಿಲಲ್ಲಿ ಕೇಳಿದಾಗ ಹೇಳಿದ್ರಿ. ಈಗ ಇಲ್ಲ, ಏಪ್ರಿಲ್ ನವೆಂಬರಲ್ಲೂ ಕಷ್ಟ, ಇನ್ನೂ RDSO inspection ಬಂದಿಲ್ಲ, ನಮಗೆ ಅದರ ರಿಪೋರ್ಟ್ ಬಂದಿಲ್ಲ, ಬಹುಶಃ ಅರ್ಲಿ 2025 ಅಂತ ನೀವು ಹೇಳ್ತಾ ಇದ್ದೀರಾ. ಸಾರ್ವಜನಿಕರ ಹಣದಿಂದ ಆಗ್ತಾ ಇರುವಂಥ ಈ ಕಾಮಗಾರಿಗಳಿಗೆ ಕರೆಕ್ಟಾಗಿ ಒಂದು ಡೆಡ್ಲೈನು, ಯಾವತ್ತಿಗೆ ಪ್ರಾರಂಭ ಆಗುತ್ತೆ, ಯಾವತ್ತಿಗೆ ಅದನ್ನು ಶುರು ಕೆಲಸ ನಾವು ಮುಗಿಸ್ತೀವಿ, ಈ ಕ್ಲಾರಿಟಿಯನ್ನೇ ಕೊಡದಲ್ಲೇ ನೀವು ಕೆಲಸ ಮಾಡ್ತೀವಿ ಅಂತಂದ್ರೆ ಎಷ್ಟು ದಿವಸ ಅಂತ ಜನ ಈ ಟ್ರಾಫಿಕ್ ಸಮಸ್ಯೆಯಲ್ಲಿ ಒದ್ದಾಡಿ ಸಾಯ್ಬೇಕು. ಇನ್ನು ನೀವು ಮೆಟ್ರೋ ಸಿವಿಲ್ ಲೈನ್ ಕೆಲಸ ಶುರು ಮಾಡ್ತೀರಾ, ಅದ್ರದ್ದೆಲ್ಲ ಸಿವಿಲ್ ಕಾಮಗಾರಿ ಮುಗಿಸ್ತೀರಾ. ಅದನ್ನ ಮುಗಿಸಾದ್ಮೇಲೆ ಮೆಟ್ರೋ ಓಡಾಡೋದಕ್ಕೆ ಬೇಕಾಗಿರುವಂಥ ಕೋಚ್ಗಳು, ಟ್ರೈನ್ಗಳೇ ಸೆಟ್ ಇರೋ ನಿಮ್ಮ ಹತ್ರ ಇರಲ್ಲ, ಅದಕ್ಕೆ ನೀವು ಪ್ಲಾನಿಂಗೇ ಮಾಡಿರಲ್ಲ ಅಡ್ವಾನ್ಸ್ ಆಗಿ. ಇವತ್ತು ನಾನು ಕೇಳ್ತಾ ಇದ್ದೀರಿ ಮೆಟ್ರೋ ಫೇಸ್ 3ಗೆ ಯಾವತ್ತಿಗೆ ನಿಮಗೆ ಕೋಚ್ಗಳು ಬರುತ್ತೆ, ಅದಕ್ಕೆ ನೀವು ಏನು ಪ್ರಾರಂಭ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದೀರಾ ಅನ್ನೋದ್ರ ಬಗ್ಗೆ ಇವತ್ತಿಗೂ ಕೂಡ ಅಧಿಕಾರಿಗಳ ಹತ್ರ ಕ್ಲಾರಿಟಿ ಇಲ್ಲ. ಇವತ್ತಿಗೂ ಕೂಡ ಮೆಟ್ರೋ ಎಲ್ಲೋ ಲೈನ್ ಪ್ರಾರಂಭ ಆಗುತ್ತೆ ಮುಂದಿನ ವರ್ಷ ಅಂತಂದ್ರೂ ಕೂಡ ನಮ್ಮ ಹತ್ರ 6-7 ಸೆಟ್ಟು ಮಿನಿಮಮ್ ಬೇಕು. ಆ 6-7 ಸೆಟ್ ಟ್ರೈನ್ಸ್ ನಿಮ್ಮ ಹತ್ರ ಇದೆಯಾ, ಎಲ್ಲಿಂದ ತಗೋತಾ ಇದ್ದೀರಾ ಅದು ಗೊತ್ತಿಲ್ಲ. ಅದೇ ಬೆಂಗಳೂರಿನಲ್ಲಿ ಭಾರತದಲ್ಲೇನೆ ಮ್ಯಾನುಫ್ಯಾಕ್ಚರ್ ಆಗಿರುವಂಥ ಇದೇ ಟ್ರೈನ್ ಸೆಟ್ಸ್ಗಳು ಸಿಡ್ನಿಲಿ ಇವತ್ತು ಕಾಮಗಾರಿ ಪ್ರಾರಂಭ ಮಾಡ್ತಾ ಇದೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ ಇದು ಕೇಳಿದ್ರೆ. ಸಿಡ್ನಿ ಮೆಟ್ರೋಲಿ ಉಪಯೋಗಿಸಿರುವಂಥ ಮೇನ್ ಮೆಟ್ರೋ ಕೋಚ್ಗಳಿದೆ, ಅದನ್ನ ಇಂಡಿಯಾ ದೇಶದಿಂದ ಮ್ಯಾನುಫ್ಯಾಕ್ಚರ್ ಮಾಡಿದ್ರು. ಎಲ್ಲೋ ಲೈನು ಅದೇ ಟೈಮ್ನಲ್ಲಿ ಪ್ರಾರಂಭ ಆಗಿದ್ದು. ನಮ್ಮ ಎಲ್ಲೋ ಲೈನಿಗೆ ಕೋಚ್ ಸಿಗ್ಲಿಲ್ಲ, ಆದರೆ ಸಿಡ್ನಿ ಮೆಟ್ರೋ ಕೋಚ್ ಹೋಯ್ತು, ಸಿಡ್ನಿ ಮೆಟ್ರೋ ಪ್ರಾರಂಭ ಆಗುತ್ತೆ ಅಂತಂದ್ರೆ BMRCL ಅವ್ರು ಏನ್ ಮಾಡ್ತಾ ಇದ್ದಾರೆ?